ನಮಸ್ತೆ ಫ್ರೆಂಡ್ಸ್, ಮೀಶೋದಿಂದ ಒಂದು ಟಿ ಶರ್ಟ್ ತರಿಸಿದ್ದೀನಿ. ಹೇಗಿದೆ ಇದ್ರ ಕ್ವಾಲಿಟಿ ಚೆಕ್ ಮಾಡೋಣ ಬನ್ನಿ. ಪ್ಯಾಕಿಂಗ್ ಎಲ್ಲ ಚೆನ್ನಾಗೇ ಇದೆ. ಬಾರ್ಕೋಡ್ ಇದೆ, ಲೇಬಲ್ ಹಾಕಿದ್ದಾರೆ. ತುಂಬ ಕಲರ್ಸ್ ಎಲ್ಲ ಇತ್ತು. ಇದರಲ್ಲಿ ನಾನು ವೈಟ್ ಸೆಲೆಕ್ಟ್ ಮಾಡಿದ್ದೀನಿ. ಇದು ಹೀಗೆ ಇಡೋಣ. ನಾನು woollen type T shirt book ಮಾಡಿದ್ದು. ಆ್ಯಕ್ಚುಲಿ ಇದು ಮಾಮೂಲು ಕ್ಲಾತಲ್ಲಿ ಕೊಟ್ಟಿದ್ದಾರೆ. ಸೈಜ್ ಬಂದು ಎಮ್ ಸೈಜ್ ಬುಕ್ ಮಾಡಿದ್ದೆ ನಾನು. ಇದು ಸೈಜ್ ಎಮ್ ಇದೆ, ಟಿ ಶರ್ಟ್ ಸೈಜು ಎಮ್ ಇದೆ. ಓಕೆ, ಬಟ್ಟೆ ಏನಷ್ಟು ಹೇಳ್ಕೊಳೋ ಅಷ್ಟೇನು ಚೆನ್ನಾಗಿಲ್ಲ. ನೋಡೋಣ, ಟ್ರಯಲ್ ನೋಡ್ತೀನಿ, ಫಿಟ್ಟಿಂಗ್ ಯಾವ ಥರ ಇದೆ ಅಂತ ನೋಡಿ ನೋಡೋಣ. ಹಾಂ ನೋಡಿ, ಎಮ್ ಸೈಜು ನನಗೆ ಫ್ರೀ ಆಗುತ್ತೆ, ಫ್ರೀ ಸೈಜ್ ಆಗುತ್ತೆ. ಇದು ತುಂಬ ಟೈಟ್ ಆಗ್ತಿದೆ, ಇಲ್ಲೆಲ್ಲ ಟೈಟ್ ಆಗ್ತಿದೆ, ಇಲ್ಲೆಲ್ಲ ಟೈಟ್ ಆಗ್ತಿದೆ. ಆಮೇಲೆ ಇದು ನಾರ್ಮಲ್ ಬಟ್ಟೆ, ಕಾಮನ್ ಲೋಕಲ್ ಬಟ್ಟೆ, ಫುಟ್ಪಾತಲ್ಲಿ ಮಾರ್ತಾರಲ್ಲ ಆ ಥರ ಇದೆ ಕ್ಲಾತ್ ಇದು. ಕ್ಲಾತ್ ಇದು ಏನಂತ ಒಳ್ಳೆ ಏನು ಬಟ್ಟೆ ಎಲ್ಲ. ಟೂ ಫಾರ್ಟಿ ಏಯ್ಟ್ ರುಪೀಸ್ ಇದಕ್ಕೆ ವರ್ತಿಲ್ಲ. ಬೆಲೆ ಕೊಟ್ಟಿದ್ದು ಬೆಲೆಗೆ ಇದು ಅಷ್ಟು ಬೆಲೆ ಬಾಳೋದಿಲ್ಲ ಟಿ ಶರ್ಟ್ ಇದು. ನೂರು ನೂರ ಇಪ್ಪತ್ತು ರೂಪಾಯಿ ರೇಂಜ್ಗೆ ಏನು ಫುಟ್ಪಾತಲ್ಲಿ ಮಾರ್ತಾರಲ್ಲ ಆ ಒಂದು ಫಿಟ್ಟಿಂಗಲ್ಲಿದೆ. ಕಲರ್ ಮಾತ್ರ ಸೇಮು. ನಾನು ಮಾಡಿದ್ದು ಉಲ್ಲನ್ನಿಂದು, ಆ್ಯಕ್ಚುಲಿ ಸ್ವೆಟ್ ಬರುತ್ತಲ್ಲ, ಸ್ವೆಟ್ ಟೈಪು, ಆ ಥರ ದಪ್ಪ ಟಿ ಶರ್ಟ್ ಬುಕ್ ಮಾಡಿದ್ದು. ಅದ್ರಲ್ಲಿ ಬಂದಿದ್ದು ಅದೇ ಥರನೇ ವೀಡಿಯೋ, ಅದೇ ಥರನೇ ಫೋಟೋ ಇಮೇಜ್ ಕಾಣಿಸಿದ್ದು ಮೀಶೋ ಒಳಗಡೆ. ಆದರೆ ಇದು ಮಾಮೂಲಿ ನಾರ್ಮಲ್ ಬಟ್ಟೆ, ಇದು ಒಂದು ಸ್ವಲ್ಪ ಏನಾರ ಇದಾಯ್ತು ಅಂದರೆ ಹರಿದೇ ಹೋಗುತ್ತೆ. ಇದು ಕೊಟ್ಟಿರೋ ದುಡ್ಡಿಗೆ ಬೆಲೆ ಇಲ್ಲ, ವೇಸ್ಟ್ ಆಯ್ತು ಇದು. ಇದನ್ನು ನಾನೀಗ ರಿಟರ್ನ್ ಮಾಡ್ತಾಯಿದ್ದೀನಿ. ನೋಡೋಣ ಏನಾಗುತ್ತೆ, ಬೇರೆ ಕಳಿಸ್ತಾರೋ ಇಲ್ಲ ಮತ್ತೇನು ಮತ್ತೆ ಈ ಥರ ಮಾಡ್ತಾರೋ ಅಂತೇಳಿ ನೋಡು. ಏನು ಕಳಿಸಿದ್ಮೇಲೆ ಚೆಕ್ ಮಾಡಿ ನೋಡೋಣ. ನಮಸ್ತೆ.